ನಮಸ್ಕಾರ ಗೆಳೆಯರೇ, ಖಂಡಿತ ಭಾರತ ಪಾಕಿಸ್ತಾನದ ಯುದ್ಧದ ಉಗ್ರ ವಾತಾವರಣದಲ್ಲಿ ತುರ್ಕಿಯು ಪಾಕಿಸ್ತಾನದ ಪರವಾಗಿ ನಿಂತು ಅದಕ್ಕೆ ಮಿಲಿಟರಿ ಡ್ರೋನ್ಗಳು, ಗುಪ್ತಚರ ತಂತ್ರಜ್ಞಾನ ಮತ್ತು ಇತರೆ ರಕ್ಷಣಾ ಸಂಪನ್ಮೂಲಗಳನ್ನು ಒದಗಿಸಿದಾಗ ಭಾರತದಂತಹ ಜಾಗತಿಕ ಉದಯೋನ್ಮುಖ ಶಕ್ತಿ ಕೇಂದ್ರದೊಂದಿಗೆ ಘರ್ಷಣೆಗೆ ಇಳಿದು ತನ್ನದೇ ಆರ್ಥಿಕ, ಕಾರ್ಯತಂತ್ರದ ಮತ್ತು ರಾಜತಾಂತ್ರಿಕ ಅಡಿಪಾಯವನ್ನ ಅಲುಗಾಡಿಸುತ್ತದೆ ಅನ್ನೋದನ್ನ ಅದು ಊಹಿಸಿರಲಿಲ್ಲ. ಪಾಕಿಸ್ತಾನದಂತಹ ಭಯೋತ್ಪಾದನೆಗೆ ಬೆಂಬಲ ನೀಡುವ ವಿಫಲ ಮತ್ತು ಸಾಲದಲ್ಲಿ ಮುಳುಗಿರುವ ದೇಶಕ್ಕೆ ತುರ್ಕಿ ಸರ್ಕಾರ ಬಹಿರಂಗವಾಗಿ ಬೆಂಬಲ ನೀಡಿದಾಗ ಅದು ಅಜಾಗರೂಕತೆಯಿಂದ ಭಾರತದಂತಹ ಸ್ವಾಭಿಮಾನಿ ರಾಷ್ಟ್ರಕ್ಕೆ ಸವಾಲು ಹಾಕಿತ್ತು. ಆದರೆ ಇವತ್ತಿಗೆ ಪರಿಸ್ಥಿತಿ ಹೇಗಿದೆ ಅಂದ್ರೆ, ತುರ್ಕಿಯ ಉನ್ನತ ನಾಯಕತ್ವ ಮತ್ತು ದೊಡ್ಡ ಉದ್ಯಮಿಗಳು ತಮ್ಮದೇ ಸರ್ಕಾರವನ್ನ ದೂಷಿಸುತ್ತಿದ್ದಾರೆ. ಹಾಗೂ ಇದಷ್ಟೇ ಅಲ್ಲದೆ ಕುಸಿಯುತ್ತಿರುವ ದೇಶಕ್ಕಾಗಿ ಭಾರತದಂತಹ ಶಕ್ತಿಶಾಲಿ ದೇಶದೊಂದಿಗೆ ಘರ್ಷಣೆಗೆ ಇಳಿಯುವ ಅಗತ್ಯವೇನಿತ್ತು ಅನ್ನೋದನ್ನ ಪ್ರಶ್ನಿಸುತ್ತಿದ್ದಾರೆ. ಇದೇ ಭಾರತ ಒಂದು ಕಡೆ ಶಾಂತಿಯನ್ನು ಪ್ರೀತಿಸುವ ದೇಶ, ಮತ್ತೊಂದೆಡೆ ತನ್ನ ಗೌರವಕ್ಕೆ ಧಕ್ಕೆಯಾದಾಗ ಅದೇ ಭಾಷೆಯಲ್ಲಿ ಉತ್ತರ ನೀಡುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಭಾರತ ಸರ್ಕಾರ ಮತ್ತು ದೇಶದ ಪ್ರತಿಯೊಂದು ವರ್ಗದ ವ್ಯಾಪಾರಿಗಳು ಒಗ್ಗೂಡಿ ಯಾವುದೇ ಅಧಿಕೃತ ಯುದ್ಧ ಘೋಷಣೆ ಇಲ್ಲದೆ ಈ ತುರ್ಕಿ ವಿರುದ್ಧ ಆರ್ಥಿಕ ಮಹಾಯುದ್ಧವನ್ನ ಪ್ರಾರಂಭಿಸಿದ್ದಾರೆ. ಈ ಯುದ್ಧವನ್ನ ಬಂದೂಕುಗಳಿಂದ ಅಥವಾ ಬಾಂಬುಗಳಿಂದಲ್ಲ, ಬದಲಿಗೆ ಬಾಯ್ಕಾಟ್, ಆಮದು ರಫ್ತು ನಿಷೇಧ ಮತ್ತು ರಾಜತಾಂತ್ರಿಕ ನಿರ್ಲಕ್ಷ್ಯದಿಂದ ನಡೆಸಲಾಗುತ್ತಿದೆ. ಭಾರತೀಯ ವ್ಯಾಪಾರಿಗಳು ತುರ್ಕಿಗೆ ಪೂರೈಸಲಾಗುವ ಪ್ರತಿಯೊಂದು ಸಣ್ಣ ದೊಡ್ಡ ಉತ್ಪನ್ನಗಳನ್ನು, ಅದು ರಿಫೈನರಿ ಪೆಟ್ರೋಲಿಯಂ ಆಗಿರಲಿ, ಗ್ರಾನೈಟ್, ಇಂಜಿನಿಯರಿಂಗ್ ಸಾಮಗ್ರಿಗಳು, ಆಟೋ ಪಾರ್ಟ್ಸ್ಗಳು, ಹಣ್ಣು ತರಕಾರಿಗಳು, ಅಲ್ಯೂಮಿನಿಯಂ, ಎಲೆಕ್ಟ್ರಾನಿಕ್ಸ್ ಅಥವಾ ಇತರೆ ತಂತ್ರಜ್ಞಾನವಾಗಿರಲಿ, ಈ ಎಲ್ಲವನ್ನ ತಕ್ಷಣವೇ ನಿಲ್ಲಿಸಿದ್ದಾರೆ. ಭಾರತವು ಈ ತುರ್ಕಿದೊಂದಿಗೆ ವಾರ್ಷಿಕವಾಗಿ ಹನ್ನೆರಡರಿಂದ ಹದಿನಾಲ್ಕು ಶತಕೋಟಿ ಡಾಲರ್ನ ವ್ಯಾಪಾರ ಮಾಡ್ತಾ ಇತ್ತು. ಹಾಗೂ ಇದನ್ನು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಇಪ್ಪತ್ತು ಶತಕೋಟಿ ಡಾಲರ್ಗೆ ಕೊಂಡೊಯ್ಯುವ ಯೋಚನೆಯ ತುರ್ಕಿಯ ಮನಸ್ಸಲ್ಲಿತ್ತು. ಆದರೆ ಪಾಕಿಸ್ತಾನದ ಪರವಾಗಿ ನಿಂತು ತುರ್ಕಿ ಭಾರತದೊಂದಿಗೆ ತನ್ನ ಸಂಬಂಧಗಳನ್ನು ಜೋಡಿಸುವ ಸೇತುವೆಯನ್ನ ತಾನೇ ಮುರಿದುಕೊಂಡಿದೆ. ಈ ನಿರ್ಧಾರದ ನಂತರ ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ತುರ್ಕಿಯ ಏರ್ಲೈನ್ ಕಂಪನಿ ಅದರ ಕನೆಕ್ಟಿವಿಟಿಯು ನೇರವಾಗಿ ಅಧ್ಯಕ್ಷ ಎರ್ಡೋಗಾನ್ ಅವರ ಮಗಳೊಂದಿಗೆ ಸಂಬಂಧ ಹೊಂದಿವೆ ಅನ್ನೋದನ್ನ ಹೇಳಲಾಗ್ತದೆ. ಹಾಗೂ ಅದರ ಸೇವೆಗಳನ್ನ ಭಾರತ ಸರ್ಕಾರ ಈಗ ಸ್ಥಗಿತಗೊಳಿಸಿದೆ. ಈ ಕಂಪನಿಯು ನ್ಯಾಯಾಲಯದ ಮೊರೆ ಹೋಯಿತು, ಪದೇ ಪದೇ ವಿನಂತಿಯೂ ಕೂಡ ಮಾಡ್ತಾ ಇತ್ತು. ಆದರೆ ಈ ಕಡೆ ಭಾರತ ಯಾರೊಂದಿಗೆ ಉತ್ತರಿಸುವ ಅಗತ್ಯವಿಲ್ಲ ಅಂತ ಸುಮ್ಮನೆ ಕೂತಿದೆ. ಈ ಪರಿಣಾಮವಾಗಿ ಅವರ ಕಂಪನಿಯ ಷೇರುಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ರಷ್ಟು ಕುಸಿತ ಕಂಡು ಬಂದಿದೆ. ಹಾಗೂ ಇಲ್ಲಿಯವರೆಗೆ ಅದಕ್ಕೆ ಎರಡ್ ಸಾವಿರದ ಐನೂರು ಕೋಟಿ ರೂಪಾಯಿಗಳ ಭಾರಿ ನಷ್ಟವಾಗಿದೆ. ಹಾಗೆಯೇ ಭೂಪಾಲ್ನಂತಹ ನಗರಗಳಿಂದ ತುರ್ಕಿಗೆ ಕಳಿಸಲಾಗುತ್ತಿದ್ದ ಹಣ್ಣುಗಳ ಕನ್ಸೈನ್ಮೆಂಟ್ಗಳನ್ನು ನಿಲ್ಲಿಸಲಾಗಿತ್ತು. ಹಾಗೂ ಅಲ್ಲಿನ ವ್ಯಾಪಾರಿಗಳು ಅದು ನೇರವಾಗಿ ಕಳುಹಿಸಿದ್ರು ಅಥವಾ ಮೂರನೇ ದೇಶದ ಮೂಲಕ ಕಳುಹಿಸಿದ್ರು ಇನ್ನು ಮುಂದೆ ಭಾರತದಿಂದ ತುರ್ಕಿಗೆ ಯಾವುದೇ ವಸ್ತುವನ್ನ ರವಾನಿಸಲಾಗುವುದಿಲ್ಲ ಅನ್ನೋದನ್ನ ಘೋಷಿಸಿದರು.
ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ತುರ್ಕಿಗೆ ಭಾರತದಿಂದ ಒಟ್ಟು ರಫ್ತು ಹದಿನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ರಷ್ಟು ಕಡಿಮೆಯಾಗಿ ಐದು ಪಾಯಿಂಟ್ ಎರಡು ಒಂದು ಶತಕೋಟಿ ಡಾಲರ್ಗೆ ತಲುಪಿತ್ತು. ಹಾಗೆಯೇ ಆಮದು ಹದಿನೇಳು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ರಷ್ಟು ಕಡಿಮೆಯಾಗಿ ಈಗ ಅದು ಎರಡು ಪಾಯಿಂಟ್ ಎಂಟು ಶತಕೋಟಿ ಡಾಲರ್ಗೆ ಇಳಿದಿದೆ. ಸೊ ಅದೇ ರೀತಿ ತುರ್ಕಿಯೊಂದಿಗೆ ಪಾಕಿಸ್ತಾನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಬಲಿಸಿದ ಅಜರ್ಬೈಜಾನ್ ಅನ್ನು ಕೂಡ ಭಾರತವು ಆರ್ಥಿಕವಾಗಿ ಬಹುತೇಕ ನಿಷ್ಕ್ರಿಯಗೊಳಿಸಿದೆ. ಈ ಅಜರ್ಬೈಜಾನ್ನೊಂದಿಗೆ ಭಾರತದ ವ್ಯಾಪಾರ ಕೇವಲ ಎಂಬತ್ತಾರು ಮಿಲಿಯನ್ ಡಾಲರ್ಗಳಷ್ಟಿದೆ. ಈ ಹಿಂದೆ ಅಲ್ಲಿಗೆ ಕಳಿಸಲಾಗುತ್ತಿದ್ದ ತಂಬಾಕು, ಚಹಾ, ಕಾಫಿ ಅಂತ ವಸ್ತುಗಳು ಈಗ ನಿಲ್ಲಿಸಲಾಗಿದೆ. ಭಾರತ ಈಗ ಈ ದೇಶಗಳಿಂದ ಏನನ್ನು ತರಿಸಿಕೊಳ್ಳುವುದಿಲ್ಲ ಅಥವಾ ಕಳಿಸುವುದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ನಷ್ಟವಾಗಲಿ ಅಥವಾ ಲಾಭವಾಗಲಿ ದೇಶದ ಹಿತಾಸಕ್ತಿ ಮುಖ್ಯವಾಗಿದೆ. ಈ ಹಿಂದೆ ಟ್ಯಾಕ್ಸ್, ಲಾಜಿಸ್ಟಿಕ್ ವೆಚ್ಚಗಳು ಅಥವಾ ಅಂತಾರಾಷ್ಟ್ರೀಯ ನಿರ್ಬಂಧಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದ ಭಾರತದ ವ್ಯಾಪಾರಿಗಳು ಈಗ ಸ್ವತಃ ಮುಂದೆ ಬಂದು ಯಾವುದೇ ಆರ್ಥಿಕ ನಷ್ಟ ಆಗಲಿ ಅದನ್ನ ನಾವು ಸಹಿಸಿಕೊಳ್ಳುತ್ತೇವೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದರೆ ತುರ್ಕಿ ಮತ್ತು ಅಜರ್ಬೈಜಾನ್ ಅಂತ ಪಾಕಿಸ್ತಾನ ಬೆಂಬಲಿತ ದೇಶಗಳೊಂದಿಗೆ ಇನ್ನು ಮುಂದೆ ಯಾವುದೇ ವ್ಯಾಪಾರ ಸಂಬಂಧವನ್ನ ಇಟ್ಟುಕೊಳ್ಳುವುದಿಲ್ಲ. ಇದೇ ಭಾರತದ ನಿಜವಾದ ಶಕ್ತಿ. ದೇಶದ ಅಖಂಡತೆಯ ಮೇಲೆ ದಾಳಿಯಾದಾಗ ಸರ್ಕಾರ, ಉದ್ಯಮ, ಸಾಮಾನ್ಯ ನಾಗರಿಕರು ಎಲ್ಲರೂ ಒಟ್ಟಾಗಿ ನಿಲ್ತಾರೆ. ಹಾಗೂ ತುರ್ಕಿ ಪಾಕಿಸ್ತಾನಕ್ಕೆ ಪರೋಕ್ಷ ದಾಳಿಯಲ್ಲಿ ಸಹಾಯ ಮಾಡಿದಾಗ ಇದೇ ಸಂಭವಿಸಿತು. ಈ ಒಗ್ಗಟ್ಟಿನ ಪರಿಣಾಮವಾಗಿ ತುರ್ಕಿಯ ಪ್ರವಾಸೋದ್ಯಮದ ಉದ್ಯಮ ಅದರ ಆರ್ಥಿಕತೆ ಹೆಚ್ಚಾಗಿ ಅವಲಂಬಿತವಾಗಿದೆ, ಅದು ಸಹ ಕುಸಿಯುತ್ತಿದೆ. ಈಗಾಗಲೇ ಭಾರತದಿಂದ ಬರುವ ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಗಿತ್ತು, ಆದರೆ ಈಗ ಅದು ಸಂಪೂರ್ಣವಾಗಿ ನಿಂತು ಹೋಗಿದೆ. ಹಾಗೂ ಕೇವಲ ಒಂದು ರಾಜಕೀಯ ನಿರ್ಧಾರದಿಂದ ಯಾವುದೇ ದೇಶವು ಸಾವಿರ ಕೋಟಿಗಿಂತ ಹೆಚ್ಚು ನಷ್ಟವನ್ನ ಭರಿಸಲು ಬಯಸೋದಿಲ್ಲ. ಆದರೆ ತುರ್ಕಿ ಈ ತಪ್ಪನ್ನ ಮಾಡಿದ್ದು ಈಗ ಅದು ವರ್ಷಗಳ ಕಾಲ ಅದರ ಬೆಲೆಯನ್ನ ತೇರಬೇಕಾಗ್ತದೆ. ಇದರೊಂದಿಗೆ ಭಾರತ ಈಗ ಈ ತುರ್ಕಿಯ ನಿಜವಾದ ಮುಖವನ್ನ ಜಗತ್ತಿಗೆ ಬಹಿರಂಗಪಡಿಸಲು ಸಿದ್ಧವಾಗಿದೆ. ಹಾಗೆಯೇ ಭಾರತೀಯ ಸಂಸದರು ಈಗ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಪಾಕಿಸ್ತಾನಕ್ಕೆ ಭಯೋತ್ಪಾದಕ ನಿಧಿ, ಶಸ್ತ್ರಾಸ್ತ್ರಗಳು ಮತ್ತು ರಕ್ಷಣಾ ಉಪಕರಣಗಳನ್ನು ಒದಗಿಸುವಲ್ಲಿ ತುರ್ಕಿಯ ಪ್ರಮುಖ ಪಾತ್ರವಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗೂ ಭಾರತವು ಕೂಡ ಇದನ್ನ ಬಹಿರಂಗವಾಗಿ ಹೇಳಲು ಪ್ರಾರಂಭಿಸಿದ್ರೆ ಇಲ್ಲಿ ತುರ್ಕಿ ಅಷ್ಟೇ ಅಲ್ಲದೆ ಇಡೀ ನ್ಯಾಟೋ ಸಮೂಹವು ಭಾರತದ ವಿರುದ್ಧ ನಿಲ್ಲಬಹುದು. ಸೊ ಆಗ ಭಾರತವು ಜಗತ್ತಿನ ದ್ವಿಮುಖ ನೀತಿಗಳನ್ನ ಬಹಿರಂಗಪಡಿಸುತ್ತದೆ. ಯಾರು ನಮ್ಮೊಂದಿಗಿದ್ದಾರೆ ಮತ್ತು ಯಾರು ಕೇವಲ ರಾಜತಾಂತ್ರಿಕ ಮಾತುಗಳನ್ನ ಆಡುತ್ತಾರೆ ಅಂತ. ಮತ್ತೊಂದೆಡೆ ಭಾರತವು ಈಗ ತುರ್ಕಿ ಈ ಪಾಕಿಸ್ತಾನಕ್ಕೆ ಕೊಟ್ಟ ಡ್ರೋನ್ಗಳು ಮತ್ತು ರಕ್ಷಣಾ ಉಪಕರಣಗಳನ್ನ ರಿವರ್ಸ್ ಇಂಜಿನಿಯರಿಂಗ್ ಪ್ರಕ್ರಿಯೆಗೆ ಒಳಪಡಿಸುತ್ತಿದೆ. ಸೊ ಇದರಿಂದ ಭಾರತವು ಅವುಗಳ ತಂತ್ರಜ್ಞಾನವನ್ನ ಅರ್ಥ ಮಾಡಿಕೊಳ್ಳುವುದಷ್ಟೇ ಅಲ್ಲದೆ ಅದಕ್ಕಿಂತ ಉತ್ತಮ, ಹೆಚ್ಚು ಮಾರಕ ಮತ್ತು ಸುಧಾರಿತ ಉಪಕರಣಗಳನ್ನು ಕೂಡ ತಯಾರಿಸಿ ತುರ್ಕಿಯ ಶತ್ರುಗಳೆಂದು ಪರಿಗಣಿಸಲ್ಪಟ್ಟ ದೇಶಗಳಿಗೆ ಪೂರೈಸಬಹುದು. ಹಾಗೂ ಇದು ಭಾರತದ ಅತಿ ದೊಡ್ಡ ಕಾರ್ಯತಂತ್ರದ ಉತ್ತರವಾಗಿದೆ. ಯಾಕಂದ್ರೆ ಇದು ನೇರ ಯುದ್ಧವಲ್ಲ, ಬದಲಿಗೆ ತಂತ್ರಜ್ಞಾನ, ವ್ಯಾಪಾರ ಮತ್ತು ಜಾಗತಿಕ ಒತ್ತಡದ ಮೂಲಕ ತನ್ನ ವಿರೋಧಿಗಳನ್ನ ಮಣಿಸುವ ತಂತ್ರ. ಇವತ್ತಿಗೆ ಈ ತುರ್ಕಿ ಪದೇ ಪದೇ ಭಾರತವನ್ನ ಸಂಪರ್ಕಿಸಲು ಪ್ರಯತ್ನಿಸುತ್ತಿದೆ. ಆದರೆ ಭಾರತದ ಮೌನವೇ ಅದಕ್ಕೆ ಅತಿ ದೊಡ್ಡ ಉತ್ತರವಾಗಿದ್ದು, ಈ ಮೌನವು ಒಂದು ಸ್ಪಷ್ಟ ಸಂಕೇತವಾಗಿದೆ. ಯಾವುದೇ ರಾಷ್ಟ್ರವು ಭಾರತದ ಸ್ವಾಭಿಮಾನ, ಸಾರ್ವಭೌಮತ್ವ ಮತ್ತು ಭದ್ರತೆಗೆ ಧಕ್ಕೆ ತಂದ್ರೆ ಅದು ಸರ್ಕಾರದಿಂದ ಅಷ್ಟೇ ಅಲ್ಲದೆ ಅದು ಪ್ರತಿಯೊಬ್ಬ ಭಾರತೀಯನಿಂದಲೂ ಕಠಿಣ ಮತ್ತು ನಿರ್ಣಾಯಕ ಪ್ರತಿಕ್ರಿಯೆಯನ್ನ ಎದುರಿಸಬೇಕಾಗ್ತದೆ. ಗೆಳೆಯರೇ, ಈ ಮಾಹಿತಿ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.